Hi guys, ನಾನು ನಿಮ್ಮ ಪ್ರೀತಿ ivaan kavitha. Ivan ನನ್ನ ಮಗ, ಕವಿತಾ ನಾನು. ಸೊ ಇವತ್ತಿನ ಒಂದು ವಿಶೇಷವಾಗಿರೋ ದಿವಸ ಗೈಸ್. ಹಾಗಾಗಿ ನಾವು ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಎದ್ದು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇಳಿ ನಾವು ರೆಡಿಯಾಗಿದ್ವಿ. ಸೊ ಇವತ್ತು ಏನು ವಿಶೇಷತೆ ಅನ್ನೋದನ್ನ ನಾನು ನಿಮಗೆ ವ್ಲಾಗ್ ಎಂಡಲ್ಲಿ ನಾನು ಹೇಳ್ತೀನಿ. ಸೊ ಈಗ ಸ್ಟೋರಿಗಳಿಗೆ ಹೇಳೋಷ್ಟು ಟೈಮ್ ಇಲ್ಲ. ಸೊ ನಿಮ್ಮ ಕಡೆಯೂ ಈ ಥರದ್ದು ಒಂದು ವಿಶೇಷಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸ್ಬೇಕು. ಹಾಗೆಯೇ ಇವತ್ತೊಂದು ವಿಶೇಷವಾಗಿರೋ ದಿವಸ ಆಗಿರೋದ್ರಿಂದ ನಾನು, ನನ್ನ ಮಗ, ನನ್ನ ಗಂಡ, ನಾವಂತೂ ಮೂರು ಜನ ತುಂಬ ಸಂತೋಷವಾಗಿದ್ದೀವಿ. ತುಂಬ ಖುಷಿ ಆಗ್ತಾಯಿದೆ ಇದೊಂದು ವ್ಲಾಗ್ ಮಾಡಲಿಕ್ಕೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಹಾಗೆಯೇ ಫುಲ್ ವ್ಲಾಗ್ ನೋಡಿ, ಓಕೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಡಿಸೆಂಬರ್ ಹದಿನಾಲ್ಕಕ್ಕೆ ನನ್ನ ಮಗನ ಬರ್ತಡೇ. ನಿಮ್ಮೆಲ್ಲರದು ಆಶೀರ್ವಾದದ ಒಂದು ನನ್ನ ಮಗನಿಗೆ ಲೈಕ್ ಹಾಗೆಯೇ ಕಮೆಂಟ್ ವಿಶ್ ಎಲ್ಲ ಮಾಡಬೇಕು ನೀವು, ಓಕೆ. ಸೊ ಡಿಸೆಂಬರ್ ಹದಿನಾಲ್ಕಕ್ಕೆ ಸೊ ಆವತ್ತಿನ ನಾವು ವ್ಲಾಗ್, ಆ ದಿವಸ ನಾವು ವ್ಲಾಗ್ ಮಾಡ್ತೀನಿ. ಹಾಗೇನೊಂದು ಪೋಸ್ಟ್ ಅಪ್ಲೋಡ್ ಮಾಡ್ತೀನಿ ಡಿಸೆಂಬರ್ ಹದಿನಾಲ್ಕಕ್ಕೆ ನನ್ನ ಮಗಂದು ಬರ್ತಡೇ ಅಂತ ನಾನು ಹೇಳ್ಬಿಟ್ಟು ನಾನು ಒಂದು ಪೋಸ್ಟ್ ಮಾಡ್ತೀನಿ. ಸೊ ಎಲ್ಲರೂ ನಿಮ್ಮ ಆಶೀರ್ವಾದದ ಪ್ರೀತಿಯಿಂದ ನನ್ನ ಮಗನಿಗೆ ಒಂದು ಲೈಕ್ ಕೊಟ್ಟು ಹಾಗೇನೆ ವಿಶ್ ಮಾಡಬೇಕು ಎಲ್ಲರೂ, ಓಕೆ. ನೋಡಿ ನನ್ನ ಮಗು ಎಲ್ಲ ಎಲ್ದಾಗ್ತಿದ್ದಾನೆ. ಇವತ್ತು ತುಂಬ ಒಂದು ವ್ಲಾಗ್ ಮಾಡಲಿಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಖುಷಿ ಇರೋ ದಿವಸ ಗಾಯ್ಸ್, ಓಕೆ. ಹಾಗೆ ಇವಾಗ ದೀಪ ಎಲ್ಲ ಹಚ್ಚಲಿಕ್ಕಿದೆ. ದೀಪ ಎಲ್ಲ ಹಚ್ಚಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಹಸ್ಬೆಂಡ್ ಸ್ನಾನಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಬಂದಮೇಲೆ ಮಗನ ಅವ್ರ ಕೈಗೆ ಕೊಟ್ಟು ಅಲ್ಲಿಂದ ನಾನಿವಾಗ ದೀಪ ಹಚ್ಚಬೇಕು. ಸೊ ಓಕೆ ಗೈಸ್, ನಾನು ದೀಪ ಹಚ್ಬೇಕಾದ್ರೆ ನಾನು ಸಿಗ್ತೀನಿ, ಓಕೆ. ದೀಪ ಎಲ್ಲ ಹಚ್ಚಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿದೆ. ಇವತ್ತು ವ್ಲಾಗ್ ಮಾಡೋಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಎಲ್ಲರೂ ನಿಮ್ಮ ಕಡೆ ನಾವು ಈ ಥರ ಎಲ್ಲ ಮಾಡ್ತೀವಿ, ನಾವು ಈ ಥರ ಎಲ್ಲ ಒಂದು ವಿಶೇಷತೆಗಳೆಲ್ಲ ನಾವು ಮಾಡ್ತೀವಿ, ಹಾಗೆಯೇ ನೀವು ಮಾಡ್ತೀರಾ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕು. ಅದಕ್ಕೋಸ್ಕರ ನೀವು ಫುಲ್ಲು ವ್ಲಾಗ್ ನೋಡಲೇಬೇಕು, ಓಕೆ. ನಾನು ಮಗನ ಎತ್ಕೊಂಡು ವ್ಲಾಗ್ ಮಾಡ್ತಾ ಇರಬೇಕಾದ್ರೆ ನಮ್ಮ ಹಸ್ಬೆಂಡ್ ಸ್ನಾನ ಮಾಡ್ಕೊಬಂದು ಆಲ್ರೆಡಿ ದೀಪ ಹಚ್ಬಿಟ್ಟಿದ್ದಾರೆ ಗೈಸ್. ನಾನು ಯೋಚನೆ ಮಾಡಿದೆ, ಮಗನ ಎತ್ಕೊಂಡು ಇವತ್ತು ನನ್ನ ಮಗಂದೇ ಏನೋ ಒಂದು ವಿಶೇಷ ಅಲ್ವಾ, ಸೊ ಹಾಗಾಗಿ ಮಗನ ಎತ್ಕೊಂಡು ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡಿದ್ರೆ ನಮ್ಮ ಹಸ್ಬೆಂಡ್ ಸ್ನಾನ ಮಾಡ್ಕೊಂಡು ಬಂದು ಅವರು ದೀಪ ಹಚ್ಬಿಟ್ಟಿದ್ದಾರೆ. ಅಲ್ಲಿಂದ ನನ್ನ ಮಗನ ಅವ್ರ ಕೈಗೆ ಕೊಟ್ಟು ನಾನು ದೀಪ ಹಚ್ಬೇಕಂತ ನೋಡ್ತೀನಿ, ಇವರು ದೀಪ ಎಲ್ಲ ಹಚ್ಬಿಟ್ಟು ನನ್ನ ಮಗನ ಎತ್ಕೊಂಡು ನೋಡ್ದವ್ರೆ. ಸೊ ಹಾಗೆ ನನಗೆ ಇವಾಗ ದೀಪ ಹಚ್ಚ ಹಚ್ಚಲಿಕ್ಕೇನೋ ಹಾಗೆ ಇರಲಿಲ್ಲ. ಓಕೆ, ಪರವಾಗಿಲ್ಲ, ನಮ್ಮ ಹಸ್ಬೆಂಡ್ ಹಚ್ಚ ಹಚ್ಚಿದ್ರಲ್ವ. ಸೊ ನಾನು ಯೋಚನೆ ಮಾಡಿದೆ ಇವತ್ತು ವಿಶೇಷ ಅಲ್ವ, ಅದಕ್ಕೆ ಮೂರು ಜನರು ಒಟ್ಟಿಗೆ ಸೇರಿಕೊಂಡು ದೀಪ ಎಲ್ಲ ಹಚ್ಚಿ ಚೆನ್ನಾಗಿ ದೇವ್ರನ್ನ ಚೆನ್ನಾಗಿ ಅಂತ ಹೇಳ್ತಾರೆ, ಏನು ಏನು ಹೇಳ್ತಾರೆ, ಓ ಓಕೆ ಓಕೆ. ಸೊ ಹಾಗೆ ಅದು ಇದು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡಿದೆ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಆಲ್ರೆಡಿ ಹೋಗ್ಬಿಟ್ಟು ದೀಪ ಹಚ್ಬಿಟ್ಟವ್ರೆ. ನಾನಿಲ್ಲಿ ವ್ಲಾಗ್ ಮಾಡ್ತಾಯಿದ್ದಲ್ಲ, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಇವಾಗ ಎಲ್ಲಿ ನೋಡಿ, ಅಲ್ಲಿ ನನ್ನ ಮಗ ಕೂತಿದ್ದಾರೆ. ಹಲೋ, ಹ್ಞೂ ಅವನು ನೋಡಿ ಅಲ್ಲಿ ನೋಡೋದು. ಸೊ ಹಾಗೆ ಜಸ್ಟ್ ಇವಾಗ ನಾನು ಬನ್ನಿ ತೋರಿಸ್ತೀನಿ.
ಸೊ ನೋಡಿ ದೀಪ ಎಲ್ಲ ಹಚ್ಚು ಇಟ್ಟಿದ್ದಾರೆ ಗೈಸ್. ಮತ್ತು ಇನ್ನೇನೇನು ಗೊತ್ತಾ, ಇದು ಸ್ವಲ್ಪ ಕೆಳಗೆ ಇತ್ತು ಇಲ್ಲಿ ನನಗೆ ಆವಾಗ. ನಾನು ನನ್ನ ಹೈಟು ನೋಡಿ ಇಷ್ಟೇ ಇರೋದು ಹೈಟು, ನಾನು ಜಾಸ್ತಿ ಹೈಟ್ ಏನಿಲ್ಲ ಆಯಿತಾ. ಇರಿ, ನಾನಿರೋ ಹೈಟ್ ಇಷ್ಟೇ. ಮೊದಲು ಇಲ್ಲಿಗೆ ಮಡಗಿದ್ರು ದೀಪ ಎಲ್ಲ ಹಚ್ಚಲಿಕ್ಕೆ ನನಗೆ ಈಸಿ ಆಗ್ತಾಯಿತ್ತು. ನನ್ನ ಮಗ ಸ್ವಲ್ಪ ಹಿಂಗೆ ಎಲ್ದು ಎಲ್ಲ ಇಲ್ಲಿ ಇದ್ದು ಬತ್ತಿಗಳನ್ನೆಲ್ಲ ಎಲ್ದು ತೆಗೆದು ಬಿಸಾಕೋದೆಲ್ಲ ಮಾಡಿದ್ದಕ್ಕೆ ಸ್ವಲ್ಪ ಮೇಲ್ಗಡೆ ತೆಗೆದಿಟ್ಟಿದ್ವಿ. ಬಟ್ ನನಗೆ ಇಲ್ಲಿ ಇದಿಷ್ಟವಾಗುತ್ತೆ. ಮತ್ತು ದೀಪ ಹಚ್ಚಬೇಕಾದ್ರೆ ಸ್ವಲ್ಪ ಕಷ್ಟ ನನಗೆ, ಯಾಕಂದರೆ ನಾನು ಇಷ್ಟೇ ಹೈಟ್ ಇರೋದು. ಅದಕ್ಕೆ ಇಲ್ಲೊಂದು ಸೋಫಾ ಇದೆ, ಸೋಫಾ ನಿಂಗೆ ಎಲ್ದಾಕ್ಬಿಟ್ಟಿದ್ ಮೇಲೆ ಹತ್ತಿ ದೀಪ ಎಲ್ಲ ಇಡಬೇಕಾಗುತ್ತೆ. ಸೊ ಹಾಗೆ ನಮ್ಮ ಹಸ್ಬೆಂಡ್ ಇವತ್ತು ದೀಪ ಇಟ್ಟಾಯಿತು ಗೈಸ್. ನಾನು ಯೋಚನೆ ಮಾಡಿದೆ ಮೂರು ಜನರು ಚೆನ್ನಾಗಿ ದೇವ್ರನ್ನ ಚೆನ್ನಾಗಿ ಯೋಚನೆ ಮಾಡಿ ಒಂದು ದೀಪ ಎಲ್ಲ ಹಚ್ಚೋಣ ಅಂತ ಯೋಚನೆ ಮಾಡಿದೆ. ನಾನು ವ್ಲಾಗ್ ಮಾಡ್ತಿದ್ದ ಕಾರಣ ಸುಮ್ಮನೆ ಯಾಕೆ ವ್ಲಾಗ್ ಮಾಡಬೇಕಾದ್ರೆ ಸುಮ್ಮನೆ ಎಂತಕ್ಕೆ ಡಿಸ್ಟರ್ಬ್ ಮಾಡೋದು ಅಂತ ಹೇಳ್ಬಿಟ್ಟು ಅವರೇ ದೀಪ ಹಚ್ಬಿಟ್ಟಿದ್ದಾರೆ. ಸೊ ಓಕೆ, ಪರವಾಗಿಲ್ಲ. ಹಾಗೆ ಇವಾಗ ನಾನು ಇವಾಗ ರೆಡಿ ಆಗಬೇಕು ಗೈಸ್. ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿದೆ. ಸೊ ಟೈಮ್ ಆಯಿತು, ಅದಕ್ಕೆ ಮೊದಲು ನಾನು ರೆಡಿ ಆಗಿಬಿಡ್ತೀನಿ. ಓಕೆ, ರೆಡಿಯಾಗಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಓಕೆ, ಫೈನಲಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ. ಸೊ ಗಾಯ್ಸ್, ನಂದು ಇಷ್ಟೇ ನೋಡಿ, ಇಷ್ಟೇ ನಾನು ರೆಡಿ ಆಗಿರೋದು ಸಿಂಪಲಾಗಿ ಆಯಿತಾ. ಹ್ಞೂ ಎವಡಿಗೆ ಕುಟ್ಟಿನ ನನಗೆ ಹಾಂ ನೋಡಿ, ನನ್ನ ಮಗನಿಗೆ ಬೊಟ್ಟು ಹೀಗೆ ಹಾಕಿದ್ವಿ, ಅವನು ಹಿಂಗೆ ಹಾಕ್ಬಿಟ್ಟಿದ್ದಾನೆ, ಅದು ಕೊಳಪ ಇಲ್ಲ, ಒಂದು ಪರವಾಗಿಲ್ಲ. ಹಾಗೆ ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದು, ಯಾವ ದೇವಸ್ಥಾನ ಅಂತ ತುಂಬ ಸಲ ಹೋಗಿದ್ದೀವಿ, ಅಲ್ಲಿ ಎರಡು ಮೂರು ವಿಡಿಯೋ ಮಾಡಿದ್ದೀನಿ. ಬಟ್ ಇವತ್ತು ಒಂದು ವಿಶೇಷ ಇರೋದಲ್ವಾ, ಸೊ ನಾನು ಹಾಗೇನೆ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಫುಲ್ ನೋಡಬೇಕು. ಓಕೆ ಗೈಸ್, ಜಾಸ್ತಿ ಟೈಮ್ ಇಲ್ಲ, ಲೇಟ್ ಆಗಿಬಿಡ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ನಾನು ನಿಮ್ಗೆ ಸಿಗ್ತೀನಿ, ಓಕೆನಾ. ಸೊ ಏನಪ್ಪ ಅಂತ ಹೇಳಿದ್ರೆ, ದೇವಸ್ಥಾನದ ಮುಂದುಗಡೆ ತುಂಬ ಸಲ ನಾನು ವೀಡಿಯೋಸ್ ಎಲ್ಲ ಮಾಡಿದ್ದೀನಿ. ಹಾಗೆ ಮುಂದೆ ನಾನು ಆದ್ರೂ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವತ್ತು ರೋಹಿಣಿ ನಕ್ಷತ್ರದ ಪೂಜೆ ಗಾಯ್ಸು. ದೇವಸ್ಥಾನದಲ್ಲಿ ದೊಡ್ಡ ಪೂಜೆನೇ ಇದೆ. ಸೊ ನನ್ನ ಮಗಂದು ರೋಹಿಣಿ ನಕ್ಷತ್ರ. ಸೊ ಹಾಗಾಗಿ ನಮ್ಮ ಬೆಳಿಗ್ಗೆ ಬೆಳಿಗ್ಗೆ ಇವತ್ತಿನ ವಿಶೇಷತೆ ಏನಂತ ನಾನು ಈಗಲೇ ಹೇಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಡೀಟೇಲ್ಗೆಲ್ಲ ಹೇಳೋಕ್ಕಿದೆ, ಮನೇಲಿ ಹೋಗಿ ಹೇಳ್ತೀನಿ. ಇವಾಗ ಜಾಸ್ತಿ ಟೈಮ್ ಆಯಿತು. ಸೊ ಹಾಗೆ ನೋಡಿ ನೋಡಿ ನಾವು ಈ ಸಲ ಈ ಪ್ಲೇಸಿಗೆ ಬಂದು ತುಂಬ ಸಲ ವ್ಲಾಗ್ ಮಾಡಿದ್ದೀನಿ. ಈ ಕಡೆ ಕೊಳ, ಅವತ್ತು ಈ ಕಡೆಲ್ಲ ನೋಡಿ, ಆ ಕಡೆ ಸೈಡ್ ಇಲ್ಲಿ ಕೊಳ ಇದೆ. ಹಾಗೆಯೇ ಈ ಕಡೆಲ್ಲ ಅವತ್ತು ಫಾರೆಸ್ಟ್ ಫುಲ್ಲಿಗೆ ಕಾಡೆಲ್ಲ ತುಂಬ್ಕೊಬಿಟ್ಟು ಈ ಕಡೆ ಬರ್ಲಿಕ್ಕೆ ಆಗ್ತಾಯಿದ್ದಿಲ್ಲ. ಈ ಸಲ ಹಂಗೇನಿಲ್ಲ, ತುಂಬ ಚೆನ್ನಾಗಿ ಎಲ್ಲ ಕ್ಲೀನೆಲ್ಲ ಮಾಡಿಟ್ಟಿದ್ದಾರೆ. ಅಲ್ಲ ಗುಟ್ಟಿ, ಹ್ಞೂ
ಅದೇ
ನನ್ನ ಮಗಂದು ರೋಹಿಣಿ ನಕ್ಷತ್ರ ಆಗಿರೋದ್ರಿಂದ ಇವತ್ತು ಹಾಗೆ ನಾವು ಪೂಜೆಗೆಲ್ಲ ಬಂದಿದ್ವಿ. ಸೊ ತುಂಬ ಖುಷಿ ಆಗ್ತಾ ಇದ್ದ. ನಮ್ಮ ಮಗ ಎಲ್ಲಿ ನೋಡಿ, ರೋಹಿಣಿ ನಕ್ಷತ್ರ. ಪಾಪ ಬೆಳಗ್ಗೆ ಬೆಳಗ್ಗೆ ಎದ್ದೇಳಿಸ್ಬಿಟ್ಟಿದ್ವಿ, ಅವ್ನು ನಿದ್ರೆನೂ ಬಿಟ್ಟಿಲ್ಲ ಗಾಯ್ಸು ನೋಡಿ. ಓಕೆ, ನೋಡಿ ಕೊಳಕ್ಕೆ ಬಂದಿದ್ವಿ ಗಾಯ್ಸ್. ಹಾಗೆಯೇ ಸಣ್ಣ ಸಣ್ಣ ಮೀನುಗಳು ತುಂಬ ಇದೆ ಆಯಿತಾ. ಬಟ್ ಏನಪ್ಪ ಅಂತ ಹೇಳಿದ್ರೆ ಇದರಲ್ಲಿ ಕಾಣಿಸ್ತಾ ಇಲ್ಲ, ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ, ಫುಲ್ ಗ್ರೀ ಹಸಿರು ಕಲರ್ ಆಗಿ ಅಂತ ಉಂಟು ನೋಡಿ. ಸೊ ಹಾಗಾಗಿ ಮೀನುಗಳೇನು ಕಾಣಿಸ್ತಾ ಇಲ್ಲ, ಮೀನೆಲ್ಲ ಇದೆ. ಹಾಗೆಯೇ ಅಲ್ಲಿ ಸ್ವಾಮಿಗಳು ಏನು ಸ್ನಾನ ಏನೋ ಮಾಡ್ತಾ ಇದ್ದಾರ ಏನೋ ಗೊತ್ತಿಲ್ಲ. ಅಲ್ಲಿ ಸ್ವಾಮಿ ಮಾಲೆ ಹಾಕಿರೋ ಸ್ವಾಮಿಗಳೆಲ್ಲ ಎಲ್ಲ ಇದ್ದಾರೆ.
ತುಂಬ ಸಲ ನಾವಿಲ್ಲಿ ಕೃಷ್ಣನ ದೇವಸ್ಥಾನಕ್ಕೆ ಬಂದ್ವಿ, ಆದರೆ ಕೊಳ ನೋಡಲಿಕ್ಕೆ ಸಿಕ್ಕಿಲ್ಲ. ಯಾಕಂತೇಳಿದ್ರೆ ಈ ಕಡೆ ಹಿಂಗೆ ಉಂಟಲ್ಲ, ಈ ಕಡೆ ಸುತ್ತಮುತ್ತ ಫುಲ್ಲು ನೋಡಿ ಫುಲ್ ಕಾಡಾಗ್ಬಿಟ್ಟಿತ್ತು. ಆವಾಗ ಈ ಟೈಮಲ್ಲಿ ನಮಗೆ ಹಿಂಗೆ ಬರೋಕ್ಕಾಗಿಲ್ಲ. ಇವಾಗ ಫುಲ್ ಕ್ಲೀನ್ ಮಾಡಿಟ್ಟಿದ್ದಾರೆ. ಸೊ ಹಾಗೆ ಇವಾಗ ಈ ಸಲ ನಮಗೆ ಕೃಷ್ಣನ ಕೊಳಕ್ಕೆ ಬಂದು ತಲುಪಿ ಆಯಿತು. ಆಯಿತಾ? ಹೀಗೆ ನಿಮಗೆ ಸ್ಟೆಪ್ ಹತ್ಕೊಂಡು ಹೋದಾಗೇ ದೇವಸ್ಥಾನದ ಮುಂದ್ಗಡೆ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಫಸ್ಟ್ ದೇವಸ್ಥಾನದ ಒಳಗಡೆ ಎಲ್ಲ ನಮಗೆ ತೋರಿಸ್ಲಿಕ್ಕೆ ಆಗಲ್ಲ, ಯಾಕಂತ ಹೇಳಿದ್ರೆ ಮೊಬೈಲ್ ಯೂಸ್ ಮಾಡಬಾರ್ದಲ್ಲ ಗುಟ್ಟಿ.
ಹ್ಞೂ.
ಹ್ಞೂ ಸೊ ಹಾಗೆ ಸ್ಟೆಪ್ ಹತ್ಕೊಂಡು ಬನ್ನಿ.
ಹ್ಞೂ.
ಸೊ ನೋಡ್ತಾ ಇದ್ದೀರಲ್ಲ ದೇವಸ್ಥಾನ ದೇವಸ್ಥಾನದ ಫ್ರಂಟ್ ಒಳಗಡೆ ಮುಂದ್ಗಡೆ ನೋಡ್ತಾ ಇದ್ದೀರಲ್ವ ಹೇಗಿದೆ ಅಂತ ಹೇಳ್ಬಿಟ್ಟು.
ಹ್ಞೂ.
ಹ್ಞೂ
ಹಾಗೆಯೇ ಗೈಸ್, ನಾವು ಹೋಟೆಲ್ಗೆ ಬಂದ್ವಿ ಏನಾದರೂ ತಿನ್ನೋಣ ಅಂತೇಳ್ಬಿಟ್ಟು. ಸೊ ಏನಪ್ಪ ಅಂತ ಹೇಳಿದ್ರೆ, ಬೆಳಿಗ್ಗೆ ನಾವು ದೇವಸ್ಥಾನಕ್ಕೆ ಹೋಗುವಾಗ ಬೇಗ ಹೋದ್ವಿ ಅಲ್ವಾ, ಸೊ ಹಾಗಾಗಿ ನಾವು ಬ್ರೇಕ್ಫಾಸ್ಟ್ ಏನು ಮಾಡಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದೇ ನಾವು ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಬರ್ತಾ ಏನಾದರೂ ತಿನ್ಕೊಂಡು ಹೋಗೋಣ ಅಂಥೇಳಿ ನಮ್ಮ ಹಸ್ಬೆಂಡ್ ಇಡ್ಲಿ ವಡ ಸಾಂಬಾರು ತಗೊಂಡವ್ರೆ. ನಾನು ಮಸಾಲೆ ದೋಸೆ, ನನ್ನ ಫೇವ್ರೆಟ್ ಮಸಾಲೆ ದೋಸೆನ ತೊಗೊಂಡಿದ್ದೀನಿ. ಸೊ ನೋಡಿ, ಸಖತ್ತು ಟೇಸ್ಟ್ ಆಯಿತಾ. ಇದು ಹೊಸ ಹೋಟೆಲ್ ಗೈಸ್, ತುಂಬ ಟೇಸ್ಟಾಗಿ ಮಾಡ್ತಾರೆ. ತಿನ್ನಬೇಕಾದ್ರೆ ನಮ್ಮ ಸೇಮ್ ನಮ್ಮ ಕೊಡಗಲ್ಲೆಲ್ಲ ಮಸಾಲೆ ದೋಸೆ ಮಾಡ್ತಾರಲ್ವ ಬೆಂಗಳೂರಲ್ಲಿ ಅಲ್ಲ, ಸೇಮ್ ಅದೇ ಟೇಸ್ಟ್ ಇಲ್ಲಿ ಸಖತ್ತಾಗಿತ್ತು. ಹಾಗೆಯೇ ಹಸಿವು ಅಂದರೆ ಗೈಸ್ ಹೇಳೋದೇ ಬೇಡ, ಅಷ್ಟೊಂದು ಹಸಿವು ಆಗ್ತಾಯಿತ್ತು ನನಗೆ ಬೆಳಿಗ್ಗೆ ಬೇಗ. ನನಗೆ ಏನು ಗೊತ್ತೇ, ಬೆಳಿ ಮಧ್ಯಾಹ್ನ ಊಟ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಬೆಳಿಗ್ಗೆ ಏನಾದರೂ ತಿನ್ನಲೇಬೇಕು, ಇಲ್ಲಾಂದರೆ ವಾಮಿಟ್ ಬರೋಗೆಲ್ಲ ಆಗುತ್ತೆ. ಸೊ ನಾನು ಮತ್ತು ನಮ್ಮ ಹಸ್ಬೆಂಡ್ಗೆ ಹೇಳ್ದೆ, ನನಗೆ ಹಸಿವಾಗಿ ವಾಮಿಟ್ ಬರೋಗೆಲ್ಲ ಆಗ್ತಾಯಿದೆ, ಏನಾದರೂ ತಿನ್ಕೊಂಡು ಹೋಗೋಣ ಅಂತೇಳಿ. ಸೊ ಹಾಗೆ ನಮ್ಮ ಹಸ್ಬೆಂಡ್ ಇಡ್ಲಿ ತಗೊಂಡ್ರು, ಇಡ್ಲಿ ವಡೆ, ನಾನು ಮಸಾಲೆ ದೋಸೆ ತಗೊಂಡೆ. ಹಾಗೆಯೇ ಈಗ ತಿಂತಾ ಇದ್ದೀನಿ. ಓ ತಿಂತಾ ಇದ್ದಾಗೆ ಸ್ವಲ್ಪ ಸಮಾಧಾನ ಆಯಿತು ಗೈಸ್. ಆಯಿತಾ? ನನ್ನಾಗೇನೆ ಯಾರಿಗಾದರೆ ಇದೆಯಾ ಹಸಿವು? ಸ್ವಲ್ಪ ಹಸಿವಾದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆಗಲೇ ತ ಆಗಲೇ ನನಗೆ ತಿನ್ನಬೇಕು. ಸೊ ಹಾಗೆ ನನ್ನಾಗೆ ಯಾರಾದರೂ ಇದ್ದೀರಾ, ನಿಮಗೆ ಹಸಿವಾದ ತಕ್ಷಣ ಆಗಲೇ ತಿನ್ನಬೇಕು, ಕಂಟ್ರೋಲ್ ಮಾಡೋಕ್ಕಾಗದಿರೋರು ಯಾರಾದರೂ ಇದ್ದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಬಟ್ ನನಗಂತೂ ಹಸಿವಾಯಿತು ಅಂತ ಹೇಳಿದ್ರೆ ಆವಾಗಲೇ ತಿನ್ನಬೇಕು. ಇನ್ನು ಸ್ವಲ್ಪ ಹೊತ್ತು ನಾನು ಹಂಗೇನೆ ವೆಯ್ಟ್ ಮಾಡ್ತಾಯಿದ್ರೆ ವಾಮಿಟೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೇ
ಗೈಸ್ ಹಾಗೇನೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಸೊ ದೇವಸ್ಥಾನದಲ್ಲಿ ಏನು ವಿಶೇಷ ಅಂತ ಹೇಳಿದ್ರೆ, ಸೊ ನನ್ನ ಮಗಂದು ನಕ್ಷತ್ರ ರೋಹಿಣಿ ನಕ್ಷತ್ರ. ಹಾಗಾಗಿ ಇವತ್ತು ರೋಹಿಣಿ ನಕ್ಷತ್ರದ್ದು ಕೃಷ್ಣನ ದೇವಸ್ಥಾನದಲ್ಲಿ, ನಮ್ಮ ಮನೆ ಹತ್ರದಲ್ಲೇ ದೇವಸ್ಥಾನ ಇದೆ, ಕೃಷ್ಣನ ದೇವಸ್ಥಾನ ಹತ್ರ ಅಂದರೆ ಅಷ್ಟು ಹತ್ರ ಏನಿಲ್ಲ, ಸ್ವಲ್ಪ ದೂರನೇ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಕೃಷ್ಣನ ದೇವಸ್ಥಾನದಲ್ಲಿ ಹೋಗಿ ರೋಹಿಣಿ ನಕ್ಷತ್ರ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಹಾಗೆಯೇ ಕೃಷ್ಣನ ದೇವಸ್ಥಾನದಲ್ಲಿ ರೋಹಿಣಿ ನಕ್ಷತ್ರದ ಪೂಜೆ ತುಂಬ ದೊಡ್ಡದಾಗಿಯೇ ನಡೀತಾ ಇದೆ. ಸೊ ಎಷ್ಟು ಜನಗಳು ಇದ್ದರು ಅಂತ ಹೇಳಿದ್ರೆ ಗಾಯ್ಸ್, ನಡೀಲಿಕ್ಕೇ ಪ್ಲೇಸ್ ಇಲ್ಲ, ಅಷ್ಟು ಜನಗಳಿದ್ದರು. ಬಟ್ ಏನಪ್ಪ ಅಂತ ಹೇಳಿದರೆ ದೇವಸ್ಥಾನದ ಒಳಗಡೆ ಮೊಬೈಲ್ ಯೂಸ್ ಮಾಡೋಂಗಿಲ್ಲ. ಯೂಸ್ ಮಾಡಿದ್ರೂ ಫೋನ್ ಫುಲ್ ಸೈಲೆಂಟ್ ಆಗಿರಬೇಕು, ವೀಡಿಯೋ ಫೋಟೋಸ್ ಏನು ತೆಗಿಬಾರ್ದು. ಸೊ ಹಾಗಾಗಿ ದೇವಸ್ಥಾನದ ಒಳಗಡೆ ಹೇಗಿರುತ್ತೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಲಿಕ್ಕಾಗಿಲ್ಲ. ಸೊ ಹಾಗೆಯೇ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಬಂದು ಕೊಳದಲ್ಲೆಲ್ಲ ವೀಡಿಯೋ ಮಾಡ್ದಲ್ಲ. ಹಾಗೆ ಹೊರಗಡೆ ವೀಡಿಯೋಸ್ ಫೋಟೋಸ್ ಎಲ್ಲ ತೆಗಿಬೋದು, ಬಟ್ ದೇವಸ್ಥಾನದ ಒಳಗಡೆ ಫೋಟೋ ವೀಡಿಯೋ ಏನು ತೆಗಿಬಾರ್ದು. ಸೊ ಆ ಕಾರಣ ನಿಮಗೆ ದೇವಸ್ಥಾನದ ಒಳಗಡೆ ನಾನು ನಿಮಗೇನು ತೋರಿಸ್ಲಿಕ್ಕಾಗಿಲ್ಲ. ಹಾಗೆಯೇ ತುಪ್ಪದ್ದು ದೀಪ, ನನ್ನ ಮಗನ ಹೆಸರಲ್ಲಿ ತುಪ್ಪದ ದೀಪ ಎಲ್ಲ ಹಚ್ಚಿದ್ವಿ. ಸೊ ಮಗ ಎಷ್ಟು ಚೆನ್ನಾಗಿ ದೀಪ ಎತ್ ಹಿಂಗೆ ಇಟ್ಕೊಂಡಿದ್ದ ಗೊತ್ತಾ, ದೀಪ ಎಲ್ಲ ಹಚ್ಚಬೇಕಾದ್ರೆ ಓ ಸಖತ್ತಾಗಿತ್ತು. ನಾನು ಯೋಚನೆ ಮಾಡಿದೆ, ಸೊ ವೀಡಿಯೋ ಮಾಡ್ಲಿಕ್ಕೆ ಒಂದು ಆಗಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ಅದೊಂದು ಮಿಸ್ ಮಾಡಿಕೊಂಡೆ, ನಿಮಗೂ ತೋರಿಸ್ಲಿಕ್ಕೂ ಆಗಿಲ್ಲ. ಹಾಗೆಯೇ ಮತ್ತೆ ಏನು ಗೊತ್ತಾ, ಅವನವರು ಒಂದು ದೇವ್ರನ್ನ ಅವಡು ನೋಕು ಸ್ವಾಮಿ ಸ್ವಾಮಿ ನೋಕು ಸ್ವಾಮಿಗೆ ಸ್ವಾಮಿ ಯಾಕೆ ಹಾಗೆಲ್ಲ ಹೇಳಬೇಕಾದ್ರೆ ಅವನು ಎಷ್ಟು ಚೆನ್ನಾಗಿ ಕೈನ ಹಿಂಗೆ ಇಟ್ಕೊಳ್ತಾನೆ. ಮತ್ತು ನೆಯ್ಯಿ ನೆಯ್ಯಿಂದ ಬೆಳಕು ಕತ್ತಿಕಣು ಹಂಗೆ ಹಂಗೆ ಹೇಳಬೇಕಾದ್ರೆ ಸೊ ಅವನು ಎಷ್ಟು ಚೆನ್ನಾಗಿ ದೀಪ ಹಿಂಗೆ ಇಟ್ಕೊಳ್ಳೋದು. ಸೊ ಸಖತ್ತಾಗಿತ್ತು ಆಯಿತಾ. ಬಟ್ ವೀಡಿಯೋ ಮಾಡಬಾರ್ದಲ್ವ, ಸೊ ಹಾಗಾಗಿ ಮಾಡ್ಲಿಕ್ಕೆ ಆಗಿಲ್ಲ ಗಾಯ್ಸ್. ಹಾಗೆಯೇ ನಮ್ಮ ಮಗನ ಹೆಸರಲ್ಲಿ ತುಂಬ ದೀಪ ಎಲ್ಲ ಹಚ್ಚಿ, ಹಾಗೆಯೇ ರೋಹಿಣಿ ನಕ್ಷತ್ರ ಅಲ್ವಾ ನನ್ನ ಮಗಂದು, ಸೊ ಹಾಗೆ ಒಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟ್ ಮತ್ತು ಪುಷ್ಪಾಂಜಲಿ ಏನೆಲ್ಲ ಇದೆ, ಸೊ ಅದೆಲ್ಲ ನಾವು ಮಾಡ್ಕೊಂಡು. ಅಂದರೆ ಇಲ್ಲಿ ಹೇಗೆ ಗೊತ್ತಾ, ನಮ್ಮಲ್ಲಿ ಏನು ಗೊತ್ತಾ, ಡೈರೆಕ್ಟ್ ನಮ್ಮ ಬರ್ತ್ಡೇ ದಿವಸ, ಈಗ ನಂದು ಜೂನ್ ಫಸ್ಟಿಗೆ ಬರ್ಡೇ, ಆವತ್ತಿನ ದಿವಸ ದೇವಸ್ಥಾನಕ್ಕೆಲ್ಲ ಹೋಗಿಬಿಟ್ಟು ಕೇಕೆಲ್ಲ ಕಟ್ ಮಾಡಿ ಮನೇಲಿ ಅಲ್ಲಿಂದ ಒಂದು ಸಣ್ಣ ಪಾರ್ಟಿ ಹಂಗೆ ಏನಾದರೂ ಒಂದು ಮಾಡ್ತೀವಿ. ಬಟ್ ಇಲ್ಲಿ ನಮ್ಮ ಇಲ್ಲಿಂದರೆ ನಮ್ಮ ಹಸ್ಬೆಂಡ್ ಇದರಲ್ಲಿ ಹೇಗೆ ಗೊತ್ತಾ, date of birth no date of birthday ದಿವಸ ನಾವು ಕೇಕೆಲ್ಲ ಕಟ್ ಮಾಡಿ ಎಲ್ಲ ಇದು ಮಾಡ್ತೀವಿ. ಹಾಗೆಯೇ ಮಗಂದು ನಕ್ಷತ್ರ ನೋಡ್ತೀವಿ, ಯಾವ ದಿವಸ ನಕ್ಷತ್ರ. ಈ ಮನೆಗ ನನ್ನ ಮಗಂದು ರೋಹಿಣಿ ನಕ್ಷತ್ರ, ಅದು ಇವತ್ತಿನ ದಿವಸದ್ದು ಕೃಷ್ಣ ದೇವಸ್ಥಾನದಲ್ಲಿ ದೊಡ್ಡ ಪೂಜೆ. ಸೊ ಆ ಥರ ನಕ್ಷತ್ರ ಎಲ್ಲ ನೋಡಿಬಿಟ್ಟು ಒಂದು ಸಣ್ಣ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರ್ತೀವಿ. ಹಾಗೆ ಕೇಕೆಲ್ಲ ಕಟ್ ಮಾಡಿದ್ರೆ ಇವತ್ತೇ ಕಟ್ ಮಾಡ್ಬೋದು. ಬಟ್ ನಾವು ಕೇಕ್ ಏನು ಕಟ್ ಮಾಡಿಲ್ಲ, ದೇವಸ್ಥಾನದಲ್ಲಿ ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡೆಲ್ಲ ಬಂದ್ವಿ. ಮತ್ತು ಡಿಸೆಂಬರ್ ಹದಿನಾಲ್ಕಕ್ಕೆ ಮತ್ತು ಕೇಕೆಲ್ಲ ಅವತ್ತು ಹುಟ್ಟಿದ್ದ ದಿವಸ, ಆ ನಕ್ಷತ್ರ ಇವತ್ತು. ಅಶ್ವಿನಿ ಅಲ್ಲ ಸಾರಿ ಅಶ್ವಿನಿ ಅಂತಲೇ ಬರೋದು, ರೋಹಿಣಿ ನಕ್ಷತ್ರದ ಇದು ಇವತ್ತು. ಹಾಗೆಯೇ ಡೇಟ್ ಆಫ್ ಬರ್ತ್ ಅಂತ ಬಂದರೆ ಡಿಸೆಂಬರ್ ಹದಿನಾಲ್ಕಕ್ಕೆ. ಹಾಗೆ ಹೋಗಿ ಡಿಸೆಂಬರ್ ಹದಿನಾಲ್ಕಕ್ಕೆ ಕೇಕೆಲ್ಲ ಕಟ್ ಮಾಡಬೇಕು. ಸೊ ಇಲ್ಲಿಗಂತೂ ಕಟ್ ಮಾಡಲ್ಲ ನಾವು, ಗುರುವಾಯೂರದಲ್ಲಿ ನಾವು ಹೋಗ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಅಲ್ಲಿ ನಾವು ಕೇಕೆಲ್ಲ ಕಟ್ ಮಾಡಬೇಕು ಅಂತ ಇದ್ದೀವಿ. ಸೊ ಹಾಗೆಯೇ ಗುರುವಾಯೂರಿಗೆ ಹೋಗೋ ಟೈಮಲ್ಲೂ ಸಹ ನಾನು ವ್ಲಾಗ್ ಮಾಡ್ತೀನಿ. ಇಷ್ಟೇ ಗೈಸ್, ಮತ್ತೆ ಏನಿಲ್ಲ. ತುಂಬ ಅಂತೂ ತುಂಬ ಖುಷಿ ಆಗ್ತಾ ಇದೆ ಆಯಿತಾ, ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಹಾಗೆ.
ಏನು ಹೇಳೋದಂತೂ ಗೊತ್ತಾಗ್ತಿಲ್ಲ. ಹಾಗೆಯೇ ಗೈಸ್ ಇಷ್ಟೇ, ಮತ್ತೆ ಬೇರೆ ಏನಿಲ್ಲ. ಮಗ ನಿದ್ರೆ ಮಾಡಿದ್ದಾನೆ, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿದ್ದಾರೆ. ಹಾಗೆಯೇ ನಾನು ಒಂದು ವ್ಲಾಗ್ನ ಹೆಡ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ವ್ಲಾಗ್ ಮಾಡಿದೆ, ಇವಾಗ ಸ್ಟಾರ್ಟ್ ಮಾಡಿದೆ ಮಗನ ನಿದ್ರೆ ಮಾಡಿಸಿ. ಹಾಗೆಯೇ ಇದೊಂದು ಸಣ್ಣ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಹೊಸೊಬ್ಬರು ನೋಡ್ತಾ ಇದ್ದರೆ, ನನ್ನ ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋ ತನಕ ಈ ನಿಮ್ಮ ಪ್ರೀತಿಯ ಇವನ್ ಕವಿತನಿಗೋಸ್ಕರ ವೆಯ್ಟ್ ಮಾಡಬೇಕು. ಓಕೆ.